Gadag ಜಿಲ್ಲೆ ಮುಂಡರಗಿ ಬಸ್ ನಿಲ್ದಾಣದಲ್ಲಿ ಬಸ್ ಹತ್ತುವ ವಿಚಾರಕ್ಕೆ ಕಂಡಕ್ಟರ್ ಮೇಲೆ ಮೂವರಿಂದ ಹಲ್ಲೆ ಮಾಡಲಾಗಿದೆ. ಮುಂಡರಗಿಯಿಂದ ಹಿರೇವಡ್ಡಟ್ಟಿಗೆ ಹೊರಟಿದ್ದ ಬಸ್ನಲ್ಲಿ ಮುಂದಕ್ಕೆ ಬನ್ನಿ ಎಂದಿದ್ದಕ್ಕೆ ಗಲಾಟೆ ಮಾಡಿದ ಮೂವರು ಸಾರಿಗೆ ಇಲಾಖೆ ಬಸ್ ಕಂಡಕ್ಟರ್ ಶರಣಪ್ಪ ಬೀದರಹಳ್ಳಿ ಮೇಲೆ ಹಲ್ಲೆ ಮಾಡಿದ್ದು, ಕಂಡಕ್ಟರ್ನ ಕೈಕಾಲಿಗೆ ಗಂಭೀರವಾಗಿ ಗಾಯಗಳಾಗಿವೆ. ಗಾಯಾಳು ಕಂಡಕ್ಟರ್ಗೆ ಮುಂಡರಗಿ ತಾಲೂಕು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗುತ್ತಿದ್ದು, ಮುಂಡರಗಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿದೆ.
ನಾನು ಫುಲ್ ಅಲ್ಲೇ ಟೈಮ್ ಆಗೈತೆ ರೀ, ಎರಡು ಹದಿನೈದಕ್ಕೆ ಬಿಡೋದು ಎರಡು GADAG. ಫುಲ್ ಜನ ಹತ್ತಿದ್ರು, ಇನ್ನೂ ಹತ್ತಾಕತ್ತಿದ್ರು. ನಾನು ಮುಂದಿನಿಂದ ಟಿಕೆಟ್ ಮಾಡಕ್ಕೆ ಹತ್ತಿದೆ, ಹಿಂದೆ ನನ್ನ ಹಿಂದೆ ಒಬ್ಬ ಹುಡುಗ ಹತ್ತಿದ. ಈ ಕಡೆ ಬಾರಪ್ಪ, ಅಲ್ಲಿ ನಿಲ್ಲ, ಇದು ನ್ಯೂಟ್ರಲ್ ಆದ್ರೆ ಮತ್ತೆ ಜನ ಹತ್ತಾಕತ್ತಾರ, ಯಾ ಮತ್ತು ಜನರ ಮ್ಯಾಗ ಹೋದ್ರೆ ತೊಂದರೆ ನಮಗೂ ನಿಮಗೂ ಕೂಡ ಅಂತಂದು ಅಂದೆ. ಏ ನಾನು ಡ್ರೈವರ್ ದಿನ ನನಗೇನು ಗೊತ್ತಾಗಲ್ಲ, ನೀ ಎದಕ್ಕೆ ಹೇಳ್ತೀನಿ? ಆಯ್ತು ಸರಿ, ಈ ಕಡೆ ಬಾ ಅಪ್ಪಿ ಅಂತಂದು. ಏ ಏ ಬರೋಗಿಲ್ಲ, ನಾ ಇಲ್ಲೇ ಕೂರ್ತೀನಿ. ಡ್ರೈವರ್ ಶಿ ಇದ್ರದ್ದಲ್ಲ ಅಲ್ಲೇ ಇದು ಮಾಡಿದ. ಏ ಮತ್ತು ನಾನು ಫೋಟೋ ತೆಗಿಬೇಕಂತಂದು ಇದನ್ನು ಮೊಬೈಲ್ ಹಿಡ್ಕೊಂಡೆ. ಅಷ್ಟು ಹಿಡಿಯೋತ್ರಾಗ ಬಂದು ಏಕಾಏಕಿ ನನ್ನ ಎದೆಗೆ ಒದ್ದು ಜಾಡ್ಸಿ ಒದ್ದು ಮತ್ತು ನನಗೆ ತಲೆಗೆ ಮೇಲೆ ಮೇಲೆ ಒಂದು ಮೂರು ಏಟು ಹೊಡೆದು ತಲೆ ಗುಮ್ ಗುಮ್ ಅನ್ನತ್ತೆ, ಕೈಗೇನೋ ಪೆಟ್ಟಾಗೈತಿ ಅಂತೆಲ್ಲ ಹೊಟ್ಟೆಗೆ ಬಿದ್ದೇನ. ಭಯಂಕರ ತ್ರಾಸು ಐತೆ ಸರ್. ಎದೆ ನನಗೆ ಮಾತಾಡೋಕೆ ಸಹಿತ ಇದಾಗೈತೆ ಸರ್.